ರಾಜ್ಯ ಸರ್ಕಾರದ ಎರಡು ವರ್ಷದ ಸಾಧನಾ ಸಮಾವೇಶದಲ್ಲಿ Hosapet ರೈತರಿಗೆ ಸಕ್ಕರೆ ಕಾರ್ಖಾನೆಯ ಸಿಹಿ ಸುದ್ದಿಯನ್ನು ಕೊಡ್ತೇವೆ ಅಂತ ಹೇಳಿ ಭರವಸೆ ನೀಡಿ ಈಗ ಹುಸಿಗೊಳಿಸ್ತಾ ಇರ್ತಕ್ಕಂಥದ್ದು. ಈಗ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಈಗ ರೈತರು ಸಿಡಿದೆದ್ದು ಮುಂದಿನ ದೊಡ್ಡ ಹೋರಾಟಕ್ಕೆ ಈಗ ಅಣಿಯಾಗ್ತಾ ಇರ್ತಕ್ಕಂಥದ್ದು. ದೃಶ್ಯಾವಳಿ ಕೂಡ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇದು Hosapetಯ ಕಬ್ಬು ಬೆಳೆಗಾರರ ರೈತರ ಸಂಘ ಏನು ಇವತ್ತು ಒಂದು ರೈತರ ಮಹತ್ವದ ಸಭೆ ನಡೆಸಿ ಒಂದು ಅಂತಿಮ ನಿರ್ಣಯವನ್ನು ಇವತ್ತು ರೈತರು ತೆಗೆದುಕೊಂಡಿರ್ತಕ್ಕಂಥದ್ದು. ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೂ ಮುಂಚೆ ಏನು ಮುಖ್ಯಮಂತ್ರಿ ಸಿ ಎಂ siddaramaiah ಅವರು ಚುನಾವಣೆಗೆ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ Hosapetಯಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ Hosapetಗೆ ಸಕ್ಕರೆ ಕಾರ್ಖಾನೆಯನ್ನ ಕೊಡ್ತೇವೆ ಅನ್ನುವಂತಹ ಘೋಷಣೆ ಮಾಡಿದ್ರು. ಆದರೆ ಈಗ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳು ಕಳೆದವು. ಎರಡು ವರ್ಷದ ಸಾಧನಾ ಸಮಾವೇಶವನ್ನು Hosapetಯಲ್ಲೇ ನಡೆಸಿದ್ರು. ಆದರೆ ಇದುವರೆಗೂ ಕೂಡ ರೈತರ ಒಂದು ಸಕ್ಕರೆ ಕಾರ್ಖಾನೆ ಕೊಡಬೇಕು ಅನ್ನುವಂತಹ ಕನಿಷ್ಠ ಸೌಜನ್ಯವನ್ನು ತೋರಲಿಲ್ಲ ಅನ್ನುವಂತಹ ಆಕ್ರೋಶವನ್ನು ಈಗ ರೈತರು ಹೊರಹಾಕ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ Hosapetಯ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಒಂದು ಮಹತ್ವದ ಸಭೆ ನಡೆಸಿ ಮುಂದಿನ ಹೋರಾಟಕ್ಕೆ ಅಣಿಯಾಗ್ತಾ ಇರ್ತಕ್ಕಂಥದ್ದು. ಕಬ್ಬು ಬೆಳೆಗಾರರ ಸಂಘದ ಏನು ಪದಾಧಿಕಾರಿಗಳಿದ್ದಾರೆ, ಅಧ್ಯಕ್ಷರಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಸರ್ಕಾರ ಸಿಹಿ ಸುದ್ದಿ ಕೊಡುತ್ತೆ ಸಮಾವೇಶದಲ್ಲಿ ಅಂತೇಳಿ ಎಲ್ಲರೂ ನಿರೀಕ್ಷೆ ಮಾಡಿದ್ರಿ, ಕೊಡ್ಲಿಲ್ಲ. ಈಗ ಮುಂದೆ ಯಾವ ರೀತಿಯಾಗಿ ನಿಮ್ಮ ಹೋರಾಟ ಇರುತ್ತೆ? ಇವತ್ತು ಏನಂತ ಹೇಳಿ ಸಭೆ ಮಾಡಿದ್ರಿ, ಏನೆಲ್ಲ ನಿರ್ಣಯ ಕೊಡ್ಕೊಂಡ್ರಿ?
ಈ ಭಾಗದಲ್ಲಿ ಹತ್ತು ವರ್ಷಗಳಿಂದ ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ಬಂದಾಗಿ ಈ ಭಾಗದಲ್ಲಿ ನಾವು ಕಬ್ಬನ್ನು ಬೆಳೀತಿದ್ದೀವಿ. ಆ ಕಬ್ಬು ಸಾಗಾಣಿಕೆಯಲ್ಲಿ ಎಷ್ಟು ನಾವು ತೊಂದರೆನ ಅನುಭವಿಸಿದ್ವಿ ಅಂತಂದರೆ ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆ ನಾವು ಕಬ್ಬು ಹೊಡಿತಿದ್ವಿ. ಬರೀ ಟ್ರಾನ್ಸ್ಪೋರ್ಟ್ ಚಾರ್ಜ್ನಲ್ಲೇ ನಾವು ಲಾಸನ್ನು ಮಾಡ್ಕೊಳ್ತಿದ್ವಿ. ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಶಾಸಕರಿಗೆ ಎಲ್ಲರಿಗೆ ಈ ಗಮನ ಇದೆ. ಈ ಫ್ಯಾಕ್ಟ್ರಿ ಯಾಕೆ ಬಂದಾಯಿತು ಏನು ಅನ್ನೋದು ಎಲ್ಲದೂ ಗೊತ್ತಿದೆ. ಕಳೆದ ಚುನಾವಣೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಗವ್ಯಪುರ ಎಲೆಕ್ಷನ್ಗೆ ಬಂದಂಥ ಸಂದರ್ಭದಲ್ಲಿ ಇಪ್ಪತ್ತ ನಾಲ್ಕು ತಾಸಿನ ಒಳಗಡೆನೆ ಫ್ಯಾಕ್ಟ್ರಿಯನ್ನು ಹಾಕ್ತೀನಿ ಅಂತಂದೇಳಿ ಈಗ ಎರಡು ವರ್ಷ ಕಳೆದ್ರೂ ಕೂಡ ಯಾವುದೇ ಒಂದು ಮಾತನ್ನು ಹೇಳ್ತಕ್ಕಂಥದ್ದು Hosapet ರೈತ ಸಂಘ ಖಂಡಿಸ್ತೀವಿ. ಮೊನ್ನೆ ಸಾಧನಾ ಸಮಾವೇಶ ಏನು Hosapetಯಲ್ಲಿ ನಡೀತು, ಇದು ಬರೇ ಅವರು ರಾಜಕಾರಣ ತೋರಣಿಕೆ ಸಮಾವೇಶ ಆಗಿದೆ. ನಮ್ಮ ರೈತರು ಏನು ಸಕ್ಕರೆ ಫ್ಯಾಕ್ಟ್ರಿ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಡದೆ ಫ್ಯಾಕ್ಟ್ರಿ ಯಾವಾಗ ಹಾಕ್ತೀರಿ, ಯಾವ ಸ್ಥಳ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಹೇಳಲಾರ್ದಂಗೆ ನಮ್ಮ ರೈತರಿಗೆ ಮೋಸ ಮಾಡಿರ್ತಕ್ಕಂಥದ್ದು. ನಾವು Hosapet ರೈತರೆಲ್ಲರನ್ನೂ ಸೇರಿ ನಮ್ಮ Hosapet ರೈತ ಸಂಘದಲ್ಲಿ ಇವತ್ತು ಸಭೆಯನ್ನು ಮಾಡಿ ಹತ್ತನೇ ತಾರೀಕಿನಿಂದ Hosapetಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳನ್ನು ಮತ್ತು ರೈತರನ್ನ ಎಲ್ಲರನ್ನೂ ಒಳಗೊಂಡಂತೆ ಅನಿರ್ದಿಷ್ಟ ಚಳವಳಿ ಮಾಡ್ತೀವಿ. ಆಮೇಲೆ ಯಾವುದೇ ರಾಜಕಾರಣಿಗಳಿಗೆ ನಾವು ಮನವಿ ಪತ್ರ ಕೊಡೋದಿಲ್ಲ. ನಿರಂತರ ಸಕ್ಕರೆ ಫ್ಯಾಕ್ಟ್ರಿ ಹಾಕುವವರೆಗಿನ ಸ್ಥಳ ಸಮಯ ಎಲ್ಲಿ ಅನ್ನೋದ್ರ ಬಗ್ಗೆ ನಿಗದಿಪಡಿಸೋವರೆಗಿನ ನಮ್ಮ ನಿರಂತರ ಹೋರಾಟ ಮಾಡ್ತೀವಿ ಅಂತಂದೇಳಿ ಸಭೆಯಲ್ಲೇ ನಾವು ನಿರ್ಣಯ ಮಾಡಿದ್ವಿ.
ಸರ್, ಎಲ್ಲಿ ಹಮ್ಮಿಕೊಳ್ತೀರಿ ಹೋರಾಟವನ್ನು?
ಈ Hosapet ಹೃದಯ ಭಾಗದಲ್ಲಿರ್ತಕ್ಕಂಥ ಸ ಏನು ರೂಟ್ರಿ ಹಾಲ್ನಲ್ಲಿ ನಮ್ಮ ತಾಲೂಕು ಕಚೇರಿ ಮುಂದುಗಡೆನೆ ಅನಿರ್ದಿಷ್ಟ ಚಳವಳಿಯನ್ನು ಮಾಡಬೇಕು ಅನ್ನೋಂಥ ಒಂದು ನಿರ್ಣಯನ ಮಾಡಿದ್ವಿ ಸರ್.
ಎಷ್ಟು ರೈತರು ಆ ಒಂದು ಚಳವಳಿಯಲ್ಲಿ ಭಾಗವಹಿಸ್ತೀರಿ ಸರ್?
ಸುಮಾರು ಐದರಿಂದ ಆರು ಸಾವಿರ ಜನ ನಿರಂತರ ದಿನನಿತ್ಯ ಹೋರಾಟದಲ್ಲಿ ಪಾಲ್ಗೊಳ್ಳುವಂಥ ನಿಟ್ಟಿನಲ್ಲಿ ನಾವನ್ನು ಸಭೆಯನ್ನು ಮಾಡಿದ್ವಿ ಇವತ್ತು ಬೆಳಿಗ್ಗೆ.
ಇದಿಷ್ಟು Hosapete ಯ ಕಬ್ಬು ಬೆಳೆಗಾರರ ರೈತರ ರೈತ ಸಂಘದ ಪದಾಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಅನೇ ಅದೇ ಹದಿನೈದು ದಿವಸಗಳ ಕಾಲ ಒಂದು ಸರ್ಕಾರಕ್ಕೆ ಗಡುವನ್ನು ಕೊಡ್ತಾ ಇದ್ದೇವೆ. ಅಷ್ಟರೊಳಗೆ ಸಕ್ಕರೆ ಕಾರ್ಖಾನೆಯ ಒಂದು ಭೂಮಿ ಪೂಜೆ ಅಥವಾ ಆ ಸ್ಥಳವನ್ನು ನಿಗದಿ ಮಾಡದೆ ಹೋದಲ್ಲಿ ಇದೇ ಏನು ಬರುವ ಹತ್ತನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಚಳುವಳಿಯನ್ನು ಕೂಡ ನಡೆಸ್ತೇವೆ ಅನ್ನುವಂಥ ಎಚ್ಚರಿಕೆಯ ಖಡಕ್ ಸಂದೇಶವನ್ನು ಈಗ ರಾಜ್ಯ ಸರ್ಕಾರಕ್ಕೆ ನೀಡ್ತಾ ಇರ್ತಕ್ಕಂತಹದ್ದು. Shivananda Hosalli, news first, Vijayanagara.